ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಈಗಾಗಲೇ ನಾಳೆ ಆಚರಣೆ ಮಾಡಬೇಕಾಗಿರುವಂಥ ರಾಯರ ಜನ್ಮದಿನ ಅಥವಾ ರಾಯರ ಹುಟ್ಟುಹಬ್ಬ ಮತ್ತು ವರ್ಧಂತ್ಯೋತ್ಸವದ ಆಚರಣೆಯನ್ನು ಮನೆಯಲ್ಲಿ ಯಾವ ರೀತಿ ಸರಳವಾಗಿ ಮಾಡ್ಕೊಳ್ಬೇಕು ಅಂತ ನಾನು ಈಗಾಗಲೇ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಯಾರೂ ಆ ಮಾಹಿತಿಯನ್ನು ನೋಡಿಲ್ಲ, ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಲಿಂಕ್ ಬರುತ್ತೆ, ಹಾಗೆ ಈ ವಿಡಿಯೋ ಕೊನೆಯಲ್ಲೂ ಬರುತ್ತೆ, ನೀವು ನೋಡಬಹುದು. ಹಾಗೆ ಇವತ್ತಿನ ದಿನ ನಾಳೆ ನಾವು ತಪ್ಪದೆ ಅಂದರೆ ಮಹಿಳೆಯರಿಗಾಗೇ ಇರುವಂಥ ಒಂದು ಸ್ತೋತ್ರ ಅಂತಲೇ ಹೇಳ್ಬೋದು. ಶ್ರೀ ಜಗನ್ನಾಥದಾಸರು ಸಾಮಾನ್ಯ ಜನರ ಎಲ್ಲ ಮನೋವಾಂಛಿತ ಇಷ್ಟಾರ್ಥಗಳೆಲ್ಲವೂ ಕೂಡ ಪೂರ್ಣ ಆಗಲಿ, ಜೊತೆಗೆ ಪ್ರತ್ಯೇಕವಾಗಿ ಸ್ತ್ರೀಯರಿಗೆ ಅಂದರೆ ನಮ್ಮ ಹೆಣ್ಣು ಮಕ್ಕಳಿಗೆ ಸಕಲ ಭಾಗ್ಯಗಳನ್ನು ಅನುಗ್ರಹಿಸುವಂಥ ಶ್ರೇಷ್ಠವಾದಂಥ ಸ್ತೋತ್ರ ಅಂದರೆ ಶ್ರೀ ರಾಘವೇಂದ್ರ ಅಷ್ಟಾಕ್ಷರ ಸ್ತೋತ್ರವನ್ನು ನಮಗೆ ನೀಡಿದ್ದಾರೆ. ಹಾಗಾಗಿ ನಾವು ಎಲ್ಲರೂ ಕೂಡ, ಯಾಕಂದರೆ ಕೆಲವೊಂದು ಬೇರೆ ಸ್ತೋತ್ರಗಳೇನಿದೆ ಅದನ್ನು ಅಂದರೆ ಅಪ್ಪಣ್ಣಾಚಾರ್ಯರು ಬರೆದಿರುವಂಥ ಸ್ತೋತ್ರವನ್ನು ಕೂಡ ಹೇಳ್ಬೋದು. ಆದರೆ ಅಲ್ಲಿರುವಂಥ ಒಂದು ಬೀಜಾಕ್ಷರಗಳು ಹೆಚ್ಚಾಗಿರೋದ್ರಿಂದ ಆ ಮಂತ್ರವನ್ನು ಪ್ರತ್ಯೇಕವಾಗಿ ಹೆಣ್ಮಕ್ಳು ಅಷ್ಟು ಹೇಳಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಶ್ರೀ ರಾಘವೇಂದ್ರ ಅಷ್ಟಾಕ್ಷರವನ್ನು ಎಲ್ಲರೂ ಕೂಡ ಹೇಳ್ಬೋದು. ಜೊತೆಗೆ ಪ್ರತ್ಯೇಕವಾಗಿ ಹೆಣ್ಣು ಮಕ್ಕಳು ಹೇಳಿದ್ರೆ ಬಹಳನೇ ಒಳ್ಳೆಯದು ಅಂತ ತಿಳಿಸಿದ್ದಾರೆ. ಹಾಗಾಗಿ ನಾಳೆ ದಿನ ತಪ್ಪದೆ ಎಲ್ಲರೂ ಕೂಡ, ನಿಮಗೆ ಉಚ್ಚಾರಣೆ ಬರಲಿಲ್ಲ ಅಂದ್ರೂ ಕೂಡ ಇದರ ಅರ್ಥವನ್ನು ಕೂಡ ನಾನು ಕೆಳಗೆ ಹಾಕಿದ್ದೀನಿ. ಹಾಗಾಗಿ ನೀವು ಮನಸ್ಸಿನಲ್ಲೇ ಆ ಸ್ತೋತ್ರವನ್ನು, ಯಾಕಂದರೆ ಉಚ್ಚಾರಣೆ ಬರದೇ ಇರೋರು ಮನಸ್ಸಿನಲ್ಲೇ ಆ ಸ್ತೋತ್ರವನ್ನು ಹೇಳ್ಕೊಂಡು ನೀವು ಅದರ ಅರ್ಥವನ್ನು ಓದಿದ್ರೂ ಕೂಡ ಸಾಕು. ಹಾಗಾಗಿ ಈ ಒಂದು ಸ್ತೋತ್ರ ನಿಮಗೆ ಕಷ್ಟ ಆದಂಥ ಪಕ್ಷದಲ್ಲಿ ನೀವು ನಾಳೆಯಿಂದ ಬೇಕಿದ್ದರೆ ಅಭ್ಯಾಸವನ್ನು ಮಾಡಿದ್ರೂ ಕೂಡ ಬಹಳ ಒಳ್ಳೆಯದು. ಹಾಗಾಗಿ ನಾಳೆಯಿಂದ ಸಂಕಲ್ಪವನ್ನು ಮಾಡಿಕೊಂಡು ಪ್ರತಿದಿನವೂ ಕೂಡ ಅಭ್ಯಾಸವನ್ನು ಮಾಡು ಕೂಡ ನೀವು ಹೇಳಬಹುದು. ಹಾಗೆ ಇದರ ಜೊತೆ ಯಾರೆಲ್ಲ ರಾಯರಿಗೆ ಮುಡಿಪನ್ನು ಕಟ್ಟಬೇಕು ಅಂತ ಅಂದ್ಕೊಂಡಿರ್ತೀರ ಅವರು ಕೂಡ ಅಷ್ಟೇ ನಾಳೆ ದಿನ ನೀವು ಮುಡಿಪನ್ನು ಕೂಡ ಕಟ್ಬೋದು. ಹಳದಿ ವಸ್ತ್ರವನ್ನು ತೆಗೆದುಕೊಳ್ಳಿ, ಅಥವಾ ಹಳದಿ ವಸ್ತ್ರ ಇಲ್ಲ ಅಂದರೆ ಬಿಳಿ ಬಣ್ಣದ ಒಂದು ಕರ್ಚೀಫ್ ಆಗಲಿ ಹೊಸದು ತೆಗೆದುಕೊಂಡು ಅದಕ್ಕೆ ಅರಿಶಿನವನ್ನು ಹಚ್ಚಿ, ಸಂಪೂರ್ಣವಾಗಿ ಅರಿಶಿನವನ್ನು ಹಚ್ಚಿ ನಂತರ ನೀವು ಅಲ್ಲಿಗೆ ಸ್ವಲ್ಪ ಅರಿಶಿನ, ಕುಂಕುಮ ಹಾಗೆ ಅಕ್ಷತೆ ಅಂದರೆ ಇಪ್ಪತ್ತೊಂದು ಮಂತ್ರಾಕ್ಷತೆಯನ್ನು ಹಾಕಬೇಕಾಗುತ್ತೆ. ಆ ಕಾಳು ಒಡೆದಿರಬಾರ್ದು, ಅಂದರೆ ಅಕ್ಕಿ ಕಾಳೇನಿದೆ ಅದು ಒಡೆದಿರಬಾರ್ದು. ನಿಮಗೆ ಸಾಧ್ಯ ಆದರೆ ರಾಯರ ಮಠದಲ್ಲಿ ಸಿಗುವಂಥ ಅಕ್ಷತೆಯನ್ನು ನೀವು ಮನೇಲಿ ಇಟ್ಟಿದ್ರೆ ಅದನ್ನೇ ಹಾಕಿದ್ರೂ ಕೂಡ ಇನ್ನೂ ಒಳ್ಳೆಯದು. ಹಾಗಾಗಿ ಅದನ್ನು ಇಪ್ಪತ್ತೊಂದು ಅಕ್ಷತೆ ಕಾಳನ್ನು ಅಲ್ಲಿಗೆ ಹಾಕಿ ನಂತರ ತುಳಸಿ ದಳವನ್ನು ಇಟ್ಟು ಜೊತೆಗೆ ಇಪ್ಪತ್ತೊಂದು ರೂಪಾಯಿ ನಾಣ್ಯ ಅಂದರೆ ಕಾಯಿನ್ ಆಗಿದ್ದರೆ ಒಳ್ಳೆಯದು, ಇಪ್ಪತ್ತೊಂದು ಅಥವಾ ಹನ್ನೊಂದು ರೂಪಾಯಿಯನ್ನು ಕೂಡ ನೀವು ಇಡಬಹುದು. ಇದನ್ನು ಇಟ್ಟು ನಂತರ ಆ ಮುಡಿಪನ್ನು ಕಟ್ಟಿ ನೀವು ರಾಯರ ಬಳಿ ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ಕೋರಿಕೆ ಏನಿದೆ ಅದರ ಪರವಾಗಿ ನೀವು ಇಡಬಹುದು ನಾಳೆ ದಿನ. ಈ ಪ್ರಕಾರವಾಗಿ ನಾಳೆ ಈ ಮುಡಿಪನ್ನು ಕೂಡ ರಾಯರಿಗೆ ನೀವು ಕಟ್ಟಬಹುದು. ಶ್ರೀ ಗುರು ರಾಘವೇಂದ್ರ ಅಷ್ಟಾಕ್ಷರಿ ಸ್ತೋತ್ರ.
ಗುರುರಾಜಾಷ್ಟಾಕ್ಷರಂ ಸ್ಯಾತ್ ಮಹಾಪಾತಕನಾಶನಂ. ಏಕೈಕಮಕ್ಷರಂ ಚಾತ್ರ ಸರ್ವಕಾಮ್ಯಾರ್ಥಸಿದ್ಧಿಂ. ರಕಾರೋಚ್ಚಾರಣಮಾತ್ರೇಣ ರೋಗಹಾನಿರ್ನ ಸಂಶಯಃ. ಘಕಾರೇಣ ಬಲಂ ಪುಷ್ಟಿ ಆಯುಸ್ತೇಜಸ್ತವರ್ಧತೆ. ವಕಾರೇಣಾತ್ರ ಲಭತೆ ವಾಂಛಿತಾರ್ಥಾನ್ನ ಸಂಶಯಃ. ದ್ರಕಾರೇಣ ಘರಾಶಿಸ್ತು ದ್ರಾವ್ಯತೆ ದ್ರುತಮೇವ ಹಿ. ಯಕಾರೇಣ ಯಮಾದ್ಬಾಧೋ ವಾರ್ಯತೆ ನಾತ್ರ ಸಂಶಯಃ. ನಕಾರೇಣ ನರೇಂದ್ರಾಣಂ ಪದಮಾಪ್ನೋತಿ ಮಾನವಃ. ಮಕಾರೇಣೈವ ಮಾಹೇಂದ್ರಮೈಶ್ವರ್ಯಂ ಯಾತಿ ಮಾನವಃ. ಗುರೋರ್ನಾಮ್ನಾಶ್ಚ ಮಹಾತ್ಮ್ಯಂ ಅಪೂರ್ವಂ ಪರಮಾದ್ಭುತಂ. ತನ್ನಾಮಸ್ಮರಣಾದೇವ ಸರ್ವಾಭೀಷ್ಟಂ ಪ್ರಸಿದ್ಧ್ಯತಿ. ತಸ್ಮಾನ್ನಿತ್ಯಂ ಪಠೇದ್ಭಕ್ತ್ಯಾ ಗುರುಪಾದರತಃ ಸದಾ. ಶ್ರೀ ರಾಘವೇಂದ್ರಾಯ ನಮಃ. ಇತ್ಯಷ್ಟಾಕ್ಷರಮಂತ್ರತಃ ಸರ್ವಾನ್ ಕಾಮಾನ್ವಾಪ್ನೋತಿ ನಾತ್ರ ಕಾರ್ಯಾ ವಿಚಾರಣಾ. ಅಷ್ಟೋತ್ತರಶತಾವೃತ್ತಿಂ ಸ್ತೋತ್ರಸ್ಯಾಸ್ಯ ಕರೋತಿ ಯಃ ತಸ್ಯ ಸರ್ವಾರ್ಥಸಿದ್ಧಿಃ ಸ್ಯಾತ್ ಗುರುರಾಜಪ್ರಸಾದತಃ. ಏತದಷ್ಟಾಕ್ಷರಸ್ಯಾತ್ರ ಮಹಾತ್ಮ್ಯಂ ವೇತ್ತಿ ಕಃ ಪುಮಾನ್. ಪಠನಾದೇವ ಸರ್ವಾರ್ಥ ಸಿದ್ಧಿರ್ಭವತಿ ನಾನ್ಯಥಾ. ಸ್ವಾಮಿನಾ ರಾಘವೇಂದ್ರಾಖ್ಯ ಗುರುಪಾದಾಬ್ಜಸೇವಿನಾ ಕೃತಮಾಷ್ಟಾಕ್ಷರಸ್ತೋತ್ರಂ ಗುರುಪ್ರೀತಿಕರಂ ಶುಭಂ. ಇತಿ ಶ್ರೀ ಜಗನ್ನಾಥದಾಸಾರ್ಯ ವಿರಚಿತ ಶ್ರೀ ರಾಘವೇಂದ್ರ ಅಷ್ಟಾಕ್ಷರ ಸ್ತೋತ್ರಂ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಇದು ರಾಘವೇಂದ್ರ ಅಷ್ಟಾಕ್ಷರ ಸ್ತೋತ್ರ. ಮೊದಲು ಮೊದಲು ಹೇಳೋಕ್ಕೆ ಕಷ್ಟ ಅನಿಸುತ್ತೆ, ಆದರೆ ಖಂಡಿತವಾಗ್ಲೂ ನೀವು ಪ್ರತಿದಿನ ಕೇಳ್ತಾ, ಹಾಗೆ ನಾನಿಲ್ಲಿ ಅದರ ಅರ್ಥವನ್ನು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಅದರ ಅರ್ಥವನ್ನು ಕೂಡ ನೀವು ಓದೋದ್ರಿಂದಲೂ ಕೂಡ ಆ ಒಂದು ಸ್ತೋತ್ರದಲ್ಲಿ ಏನು ಅರ್ಥ ಇದೆ ಅನ್ನೋದು ನಿಮಗೆ, ಅದರಿಂದ ಏನು ಫಲ ಸಿಗುತ್ತೆ ಅನ್ನೋದನ್ನ ನೀವು ನೋಡ್ಬೋದು. ಹಾಗಾಗಿ ಎರಡನ್ನೂ ಕೂಡ ನಾನು ನಿಮಗೆ ಇಲ್ಲಿ ಹಾಕಿದ್ದೀನಿ. ಹಾಗಾಗಿ ನೀವು ಪ್ರತಿದಿನವೂ ಕೂಡ ನಾಳೆಯಿಂದ ಪ್ರಾರಂಭ ಮಾಡು ಕೂಡ ಐದು ದಿನ, ಒಂಬತ್ತು ದಿನ ಈ ರೀತಿ ಸಂಕಲ್ಪವನ್ನು ಕೂಡ ಮಾಡಿಕೊಂಡು ಹೇಳ್ಬೋದು. ಅಥವಾ ಪ್ರತಿದಿನ ಹೇಳೋದ್ರಿಂದ ಏನು ಲಾಭ ಇದೆ ಅಂತ ಈ ಸ್ತೋತ್ರದಲ್ಲೇ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಾಳೆ ದಿನ ಪ್ರತಿಯೊಬ್ಬರೂ ಕೂಡ ಈ ಸ್ತೋತ್ರವನ್ನು ಸಾಧ್ಯ ಆದರೆ ಹೇಳಿ, ಅಥವಾ ನಮಗೆ ಉಚ್ಚಾರಣೆ ಬರಲಿಲ್ಲ ಅಂದರೂ ಕೂಡ ಈ ಸ್ತೋತ್ರವನ್ನು ಕೇಳಿ. ಪ್ರತಿದಿನ ನೀವು ಉಚ್ಚಾರಣೆ ಮಾಡೋಕ್ಕೆ ಬರಲಿಲ್ಲ ಅಂದವರು ಬಾಯಲ್ಲಿ ಹೇಳೋಕ್ಕೆ ಹೋಗಬೇಡಿ, ಮನಸ್ಸಿನಲ್ಲೇ ಅದನ್ನು ಅಭ್ಯಾಸವನ್ನು ಮಾಡಿ. ಅಭ್ಯಾಸ ಆದ ನಂತರ ನೀವು ಈ ಸ್ತೋತ್ರವನ್ನು ಹೇಳ್ಕೊಳ್ಬೋದು. ಹಾಗಾಗಿ ನಾಳೆ ದಿನ ತಪ್ಪದೆ ಎಲ್ಲರೂ ರಾಯರ ವರ್ಧಂತೋತ್ಸವವನ್ನು ಆಚರಣೆಯನ್ನು ಮಾಡೋಣ. ಹಾಗೆ ರಾಯರಿಗೆ ಸಂಬಂಧಪಟ್ಟಂತೆ ಯಾವುದೇ ಮಂತ್ರ ಆಗಲಿ ಸ್ತೋತ್ರವನ್ನಾಗಲಿ ನಾವು ಪಠಣೆಯನ್ನು ನಾಳೆ ಮಾಡೋಣ. ಜೊತೆಗೆ ಈ ಮಂತ್ರವನ್ನು ಹೇಳೋಕ್ಕೆ ಬರಲಿಲ್ಲ ಅಂದ ಪಕ್ಷದಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಈ ಒಂದು ಅಷ್ಟಾಕ್ಷರ ಮಂತ್ರವನ್ನೇ ನೀವು ಹೇಳ್ಕೊಳ್ಬೋದು. ಆದರೆ ಸಂಕಲ್ಪವನ್ನು ಮಾಡಿಕೊಂಡು ನೂರ ಎಂಟು ಬಾರಿ, ಅಂದರೆ ಒಂದು ಮಾಲೆ ಅಂದರೆ ನೂರ ಎಂಟು ಅಂತ ಲೆಕ್ಕಕ್ಕೆ ತೆಗೆದುಕೊಳ್ತೀವಿ. ಹಾಗಾಗಿ ಶ್ರೀ ರಾಘವೇಂದ್ರರ ಅಷ್ಟಾಕ್ಷರ ಮಂತ್ರವನ್ನು ನೀವು ಐದು ಮಾಲೆ ಅಂದರೆ ನೂರ ಎಂಟು ಸಾರಿ ನೀವು ಐದು ಮಾಲೆ ಅಥವಾ ಒಂಬತ್ತು ಮಾಲೆ ಅಥವಾ ಹನ್ನೊಂದು ಮಾಲೆ ಅಥವಾ ಇಪ್ಪತ್ತೊಂದು ಮಾಲೆ ಈ ಪ್ರಕಾರವಾಗಿ ನೀವು ನಾಳೆ ದಿನ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬಾರಿ ರಾಯರ ಮಂತ್ರ ಜಪವನ್ನು ಮಾಡಬಹುದು. ಹಾಗಿದ್ರೆ ನಿಮಗೆ ಈ ಮಾಹಿತಿ ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.